ಸ್ಟಿಲ್ ಆಗಲಿ ಅಥವಾ ಟ್ರೈಲರ್ ಆಗಲಿ ಒಂದು ಬೇರೆ ರೇಂಜ್ಗೆ ಇದೆ, ಬೇರೆ ಲೆವೆಲಲ್ಲೇ ಇದೆ. ಅದಕ್ಕೆ ನಾನು thanks ಹೇಳಬೇಕು ಅಂದರೆ ನಮ್ಮ brother from another mother Tarun ಅವ್ರಿಗೆ, ತರುಣ್ ಸುಧೀರ್ ಅವರು ಆ್ಯಂಡ್ ರಾಕ್ಲೈನ್ ಸರ್ ಅವರು, ಅವರ ಒಂದು ನಿರ್ಮಾಣದಲ್ಲಿ ಬರ್ತಿರುವಂಥ cinema.
Thank you so much ಎಲ್ಲ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ thank you so much. ಹಾಗೇನೆ ನಾವು ಜಾಸ್ತಿ ಮಾತಾಡೋಕ್ಕೋಗಲ್ಲ. ಇದೇ ಡಿಸೆಂಬರ್ 29ನೇ ತಾರೀಕು ಕಾಟೇರ ರಿಲೀಸ್ ಆಗ್ತಿದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you ಅಣ್ಣ.
ಈ ವೇದಿಕೆ ಮೇಲೆ ನೆನಪಾಗತ್ತಂದ್ರೆ ಮೂರ್ ಕಾವೇರಿ ನಮ್ದು, ಕನ್ನಡ ನಮ್ದು, ಕಾಟೇರ ನಮ್ದು.
ನಮ್ದು.
29ನೇ ತಾರೀಕು ಕಾಟೇರ ನಮ್ದು ಅಂತಾನು ಜೋರಾಗಿ ಕೇಳಿಸ್ಬೇಕು, ಪಕ್ಕದ ರಾಜ್ಯಕ್ಕೂ ಕೇಳಿಸ್ಬೇಕು. ಏನಂತೀರಾ? ಆಲ್ the best ಎಲ್ಲಾರ್ಗು, ಎಲ್ಲಾರ್ಗು all the best. Thank you.
ಮಂಡ್ಯಗೆ ಬಂದ ಮೇಲೆ ಒಬ್ಬರು ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು. ನಮ್ಮ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನ. ಅಂಬರೀಷ್ ಅಣ್ಣ ಅವರು ಸತ್ತಿಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಲ್ಲಿ ಬದುಕಿರ್ತಾರೆ. ನಾನು ಕಾಟೇರ ಚಿತ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಏನೀಗಂದರೆ ನೀವು ಟ್ರೇಲರ್ ಆಗಲಿ ಸಾಂಗ್ಸ್ಗಳು ಆಗಲಿ ಎಲ್ಲ ನೋಡಿದ್ದೀರಾ. ನಾನು ಹೇಳಲಿ ಹೇಳ್ದೇ ಇರಲಿ, ನೀವು ಡಿಸೆಂಬರ್ 29ನೇ ತಾರೀಕಿಗೆ ಥಿಯೇಟ್ರಿಗೆ ಹೋಗಿ ನಮ್ಮ ಅಣ್ಣನ ಹರಿಸ್ತೀರಾ, ಆಶೀರ್ವಾದಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಅಣ್ಣನ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ನಾನು. 29th ನಮ್ಮ ಹಬ್ಬ, ನಮ್ಮ ಹಬ್ಬಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ ಮಾಸ್ಕ ಬಾಸ್ ಡಿ ಬಾಸ್ ನಮ್ಮ ದರ್ಶನ್ ಅಣ್ಣಂಗೆ ಜೈ.
ಖುಷಿ ಆಗ್ತಿದೆ. ರೈತ ದೇಶದ ಬೆನ್ನೆಲುಬು ಅಂತ ರೈತರ ದಿನ ಈ ಸಾಂಗ್ನ ರಿಲೀಸ್ ಮಾಡ್ತಿರೋದು ನಾನು ಒಬ್ಬ ರೈತನ ಮಗಾಗಿ ತುಂಬ ಹೆಮ್ಮೆ ಆಗ್ತಿದೆ. ಹಾಗೆ ಕಾಟೇರ ನಮ್ಮ ಕನ್ನಡದ ಹೆಮ್ಮೆ, 29ನೇ ತಾರೀಕು ಅದು ಭಾರತದ ಹೆಮ್ಮೆ ಆಗ್ಲಿ ಅಂತ ಹಾಗೆ ಆಗುತ್ತೆ, ಅದು ನೀವು ಮಾಡೇ ಮಾಡ್ತೀರಾ ಅಂತೇಳಿ ಹೇಳ್ತಾ 29ನೇ ತಾರೀಕು ಮಿಸ್ ಮಾಡ್ದಂಗೆಲ್ಲ ನೋಡೋಣ.
ಕನ್ನಡನೂ ನಮ್ಮದೇ, ಇಲ್ಲಿಂದೇ ಉಳಿಸಿರೋದು ಕನ್ನಡ ಚಿತ್ರರಂಗ ಇವತ್ತಿಗೆ ಈ ಮಟ್ಟದಲ್ಲಿ ಇದೆ ಅಂದರೆ ಇಲ್ಲಿ ಜನ ಸಪೋರ್ಟ್ ಮಾಡಿರೋದಕ್ಕೆ. 10 ಗಂಟೆ ಆದ್ರೂ ಇಷ್ಟು ಜನ ನಿಂತಿದ್ದೀರಿ. ನಿಮ್ಮೆಲ್ಲರ ಈ ತಾಳ್ಮೆಗೆ ನಾನು ಎಂದೇ ಋಣಿಯಾಗಿರ್ತೀನಿ. ಯಾಕೆ ಅಂದರೆ ಬದುಕಿದಾಗ ಮನ್ಸಲ್ಲಿ ಎಷ್ಟೇ ನೋವಿದ್ರು, ಸತ್ತಾಗ ಸಮಾಧಿ ಕಟ್ಟ ಕಾಸಿದೆ ಆದ್ರು, ಕುಡಿಯೋಕ್ಕೂ ದುಡಿಯೋಕ್ಕೂ ನೀರಿಲ್ದೇ ಇದ್ರು ನಿಯತ್ತಾಗಿ ಬದುಕನ್ ರೈತ ಒಬ್ನೇ. ಈ ದೇಶಕ್ಕೆ ಭೂಮಿ ತಾಯಿ ಆಗಿದ್ರೆ ರೈತ ತಂದೆ ಆಗಿರ್ತಾನೆ ಅಂತೆ. ರೈತರ ದಿನಾಚರಣೆ ದಿನ ಆ ದೇವ್ರಿಗೆ ನಮ್ಮ ಡಿ ಬಾಸ್ ಅವರು ಈ ಸಾಂಗ್ನ ಅರ್ಪಣೆ ಮಾಡಿದ್ದಾರೆ. ಆ ಚಿತ್ರತಂಡಕ್ಕೆ ನಾವೆಂದೆಂದು ಋಣಿಯಾಗಿರ್ತೀವಿ. ಕಾಟೇರ ಚಿತ್ರ 100 ಡೇಸ್ ಓಡಿ ಆ ಚಿತ್ರ ಸಕ್ಸಸ್ ಇಲ್ಲೇ ಆಗ್ಬೇಕು ಅಂತ ನಾ ಚಿತ್ರದ ನಿರ್ಮಾಪಕರ ಕೇಳ್ಕೊತೀನಿ.
ಕಾಸಿದ್ದವನು ಕಾರಿದ್ದವನು ಈ ಥರದವನು ಶ್ರೀಮಂತ ಅಂತಾರೆ. ನಿಜವಾಗ್ಲೂ ಹೇಳ್ತೀನಿ, ಇನ್ನೊಂದು 20-30 ವರ್ಷ ಹೋದ್ರೆ 2 ಎಕರೆ ಜಮೀನು ಇಟ್ಕೊಂಡಿರೋ ನಿಜವಾದ ಶ್ರೀಮಂತ.
ಹೊಡ್ರೆ ಚಪ್ಪಾಳೆ.
ದಯವಿಟ್ಟು ಯಾರು ಈಗ ಸುಮ್ಮನೆ ಅದು ಇದು ಯಾರು ಅಕ್ಕಪಕ್ಕದವನು ಮಜಾ ಮಾಡ್ತಾನೆ ಅಂತ ಅವ್ನ ಶೋಕಿಗೋಸ್ಕರ ಜಮೀನ್ ಮಾರ್ಕೊಂಡು ಒಬ್ರು ಶೋಕಿ ಮಾಡ್ಬೇಡ್ರಿ. ದಯವಿಟ್ಟು ಉಳಿಸ್ಕೊಳ್ರಿ. ಮುಂದೆ ರೈತರಿಗಿಂತ ಇನ್ನೊಬ್ಬ ದೊಡ್ಡ ಶ್ರೀಮಂತ ಯಾರೂ ಇರಲ್ಲ.
ಕಾಟೇರ ಬಗ್ಗೆ ಮಾತಾಡಕ್ ಬಂದ್ರೆ ಈಗ ಅವ್ರು ನೋಡಿ ಎಲ್ಲಾ ಥರದ ಸಿನಿಮಾಗಳು ಎಲ್ಲಾನು ನೋಡ್ತಾನೆ ಇದ್ದೀವಿ. ಬಟ್ ಒಂದು ಸಾಮಾಜಿಕ ಕಳಕಳಿ ಇರೋಂಥ ಚಿತ್ರಗಳನ್ನ ಮಾಡೋದು ತುಂಬ ಕಡಿಮೆ ಆಗ್ತಿದೆ. ಯಾರ್ಯಾರೋ ಮಾಡಿದ್ರೆ ಅಷ್ಟೊಂದು ರೀಚ್ ಆಗಲ್ಲ. ಬಟ್ ಒಂದು ದೊಡ್ಡ ಸ್ಟಾರ್ ಆಗಿ ನಮ್ಮ ಡಿ ಬಾಸ್ ಅವರು ಒಂದು ಕಾಟೇರ, ಒಂದು ರೈತರ ಬಗ್ಗೆ ಕಾಳಜಿ ಇರೋ ಸಿನಿಮಾನ ಮಾಡ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ. 29ನೇ ತಾರೀಕು ಕಾಟೇರ ಬರ್ತಾ ಇದೆ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.